ನೀವು ಹ್ಞೂ ಅಂತ ಹೇಳಿದ್ರೆ ಕಲೆಗೆ ಕಲಾವಿದರಿಗೆ ಜಾತಿ ಮತ ಪಕ್ಷ ಪಂಥ ಪಂಗಡ ಧರ್ಮ ಏನೂ ಇರುವುದಿಲ್ಲ. ನಿಮ್ಮ ಮನರಂಜನೆಗಾಗಿ, ನಿಮ್ಮ ನಗುವಿಗಾಗಿ ರಾಜಕೀಯ ಧುರೀಣರ ಧ್ವನಿ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಹ್ಞೂ ಅಂತ ಹೇಳಿದ್ರೆ ಈ ವೇದಿಕೆಗೆ ಸಿದ್ದರಾಮಯ್ಯ ಅವರು, ಯಡಿಯೂರಪ್ಪ ಅವರು, ಖರ್ಗೆ ಅವರು, ಮೋದಿಜಿ ಅವರು, ವಾಟಾಳ್ ನಾಗರಾಜ್ ಅವರು ಎಲ್ಲರ ಧ್ವನಿನ ತರ್ತೀನಿ. ನೀವು ಹ್ಞೂ ಅಂತಂದ್ರೆ ತರುಣ್ರಿ. ಏನ್ ಮಾಡೋಣ್ರಿ? ಓಕೆ ಸರ್, ಸರ್ ಸರಿ ಸರ್, ಆಯ್ತು ರೀ. ಈಗ ಕಾರ್ಯಕ್ರಮದಲ್ಲಿ ನಮ್ಮ ಬೈ ಸ್ವಲ್ಪ ಬೈಬೇಡ, ಭಾಳ ಚೆನ್ನಾಗಿ ಸೌಂಡ್ ಬರತೈತಿ, ಸ್ವಲ್ಪ ಜಾಸ್ತಿ ಕೊಟ್ಬಿಟ್ರೆ ಸಾಕು. ಆ ಈಗ ಈ ಕಾರ್ಯಕ್ರಮದಲ್ಲಿ ನಾಡಿನ ಮುಖ್ಯಮಂತ್ರಿಗಳಾಗಿರುವಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಬಂದು ಮಾತಾಡಿದ್ರೆ ಏನ್ ಮಾತಾಡ್ತಾ ಇದ್ರು, ಸಿದ್ದರಾಮಯ್ಯ ಅವರ ಒಂದು ಧ್ವನಿ ಪ್ರಯತ್ನ, ತದನಂತರ ಯಡಿಯೂರಪ್ಪ ಅವರು ಹಾಗೆ ಎಲ್ಲ ಪಕ್ಷದ ನಾಯಕರ ಧ್ವನಿಯನ್ನ ಮಾಡೋಣ. ಈಗ ನಿಮ್ಮ ಮುಂದೆ ನಮ್ಮ ನಾಡಿನ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು. ಆ ಶೀ ಮೊನ್ನೆ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅಲ್ಲಿ ಯಾವನೋ ಒಬ್ಬ ಎಣ್ಣೆ ಹೊಡೆದ್ಬಿಟ್ಟು, ಸಿದ್ದರಾಮಯ್ಯ ಅವರೇ ತಾವು ಅನ್ನ ಭಾಗ್ಯ ಕೊಟ್ರಿ, ಕ್ಷೀರ ಭಾಗ್ಯ ಕೊಟ್ರಿ, ಶೂ ಭಾಗ್ಯ ಕೊಟ್ರಿ, ನಮ್ಮ ಗಂಡ ಮಕ್ಕಳಿಗೆ ಎಣ್ಣೆ ಭಾಗ್ಯ ಕೊಡಿ ಅಂತ ಕೇಳ್ದ. ನಾವ್ ಹೇಳಿದ್ವಿ ನೋ ಸ್ಕೀಮ್ ಫಾರ್ ಡ್ರಿಂಕ್ಸ್ ಅಂತ. ಈ ಸಿದ್ದರಾಮಯ್ಯ ಅವರು ಸಮಾಜಕ್ಕೆ ಏನಾದ್ರೂ ಕೊಟ್ಟಿದ್ರೆ ಅಂತ ಶ್ರೇಷ್ಠವಾದಂತಹ ಉತ್ತುಂಗದ ಸಾಹಿತಿ ಆಗಿರುವಂತಹ ಅತ್ಯುತ್ತಮವಾದಂತಹ ಜನಕ್ಕೆ ನಮ್ಮ ಕನ್ನಡದ ಮೊದಲ ವಚನಕಾರರಾಗಿರುವಂತಹ ಬಸವಣ್ಣನವರಿಗೆ ಸಾಂಸ್ಕೃತಿಕ ನಾಯಕನಾಗಿ ನಾವು ಅನುಘೋಷಣೆ ಮಾಡಿದ್ದೀವಿ. ಆ ಇವತ್ತು ಅವರ ಆಚಾರ ವಿಚಾರ ವಚನಗಳು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾ ನಾವು ಸಾಗಬೇಕು ಅಂತಕ್ಕಂಥದ್ದು ಮಾತನ್ನು ಹೇಳ್ತಾ, ಇವತ್ತು ನಮ್ಮ ಮೇಲೆ ನಂಬಿಕೆ ಇದೆ ಅಲ್ವಾ, ನಮ್ಮ ಮೇಲೆ ವಿಶ್ವಾಸ ಇದೆ ಅಲ್ವಾ? ಹಾಗಿದ್ದರೆ ಕಲಾವಿದರಿಗೆ ಚಪ್ಪಾಳೆ ಹಾಕಿ ಹಾಕ್ಸಿ. ಆ ಇಷ್ಟು ಹೇಳ್ಬಿಟ್ಟು ನಮ್ಮ ಮಾತನ್ನ ಮುಗಿಸ್ತಾ ಇದ್ದೀವಿ. ಏಶ್ ಒಡ್ರಿ ಕಪಾಳಿಗೆ ಅವನ, ಏಯ್ ಕೂದುಗಳಪ್ಪ, ಆ ಏ ಎಣ್ಣೆ ಹೊಡೆದಿದ್ದಾನಯ್ಯ, ಆಚೆ ಕಾಸರಿ ಅವನ. ಆ ಇಷ್ಟು ಹೇಳ್ಬಿಟ್ಟು ನಮ್ಮ ಮಾತನ್ನ ಮುಗಿಸ್ತಾ ಇದ್ದೀವಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. ಈಗ ಮಾಜಿ ಮುಖ್ಯಮಂತ್ರಿಗಳು ನಮ್ಮ ಯಡಿಯೂರಪ್ಪ ಅವರು ಏನ್ ಹೇಳ್ತಾ ಇದ್ರು, ಯಡಿಯೂರಪ್ಪ ಅವರ ಒಂದು ಧ್ವನಿ ಪ್ರಯತ್ನ ನಿಮ್ಮ ಮುಂದೆ. ಯಡಿಯೂರಪ್ಪ ಅವರು. ಯಾವ ಒಂದು ಸಂದರ್ಭದಲ್ಲಿ ನಾ ಘಂಟಾಘೋಷವಾಗಿ ಹೇಳ್ತಾ ಇದ್ದೀರಿ ಬಂಧುಗಳೇ, ಇವತ್ತು ಬಂಧುಗಳೇ ನಮ್ಮ ಕೈ ಯಾವಾಗಲೂ ಹೀಗಿರ್ತೇವೆ ಸ್ವಾಮಿ ಇವತ್ತು. ಯಾಕಂದ್ರೆ ನಮ್ಮ ವಿರೋಧಿಗಳಿಗೆ ಎದುರಾಳಿಗಳಿಗೆ ಹೀಗಬೇಕಂತ ಸಂದರ್ಭದಲ್ಲಿ ನಮ್ಮ ಕೈ ಯಾವಾಗಲೂ ಹೀಗಿರುತ್ತೆ ಬಂಧುಗಳೇ. ಇವತ್ತು ಬಂಧುಗಳೇ, ಸಿದ್ದರಾಮಯ್ಯ ಅವರು ಹೌದು ಹುಲಿ ಆದ್ರೆ ನಾನು ನಿಮ್ಮ ರಾಜ ಹುಲಿ, ರಾಜ ಹುಲಿ, ರಾಜ ಹುಲಿ, ರಾಜ ಹುಲಿ. ಬಂಧುಗಳೇ, ಜೋರಾಗಿ ಚಪ್ಪಾಳೆ ಮುಖ ಕಲಾವಿದರಿಗೆ ಪ್ರೋತ್ಸಾಹಿಸಬೇಕನ್ನೋ ಮಾತನ್ನು ಹೇಳ್ತಾ, ನಿಜವಾಗಲೂ ಮುಂದಿನ ದಿನಮಾನಗಳಲ್ಲಿ ನಿಜವಾದಂತಹ ಯಡಿಯೂರಪ್ಪ ಅವರು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭೇಟಿಯಾಗುವಂತಹ ದೇವರ ಅನುಗ್ರಹ ಕೊಟ್ಟರೆ ಖಂಡಿತವಾಗ್ಲೂ ಬರ್ತೀನಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ನಮಸ್ಕಾರ ಬಂಧುಗಳೇ.
ಕೆಲವು ಧ್ವನಿಗಳು ಬರ್ತಾ ಇದಾವ. ಈಗ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಬಹಳಷ್ಟು ಮಂದ ಧ್ವನಿಯಲ್ಲಿ ಇರ್ತಾರ. ಹಾಗಾಗಿ ಮಂದ ಧ್ವನಿಯಲ್ಲಿ ಇರುವಂತಹ ಅವರ ಧ್ವನಿಯನ್ನು ಹೇಳ್ಬೇಕಾದ್ರೆ ತಾವು ಬಹಳ ಶಾಂತತೆಯಿಂದ ಇರಬೇಕು. ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು.
ಯಾವ ಈ ಒಂದು ಸಂದರ್ಭದಾಗ ಇವತ್ತು ಶ್ರೇಷ್ಠವಾದಂತಹ ದಾರ್ಶನಿಕ ಸಂತರು ನಮ್ಮ ಬಸವಣ್ಣನವರು, ಅವರು ಯಾವುದೇ ಥರದ ಮಠಗಳನ್ನು ಕಟ್ಟಿಲ್ಲ, ದೇವಸ್ಥಾನಗಳನ್ನು ಕಟ್ಟಿಲ್ಲ, ಗುಡಿ ಗುಂಡಾರವನ್ನು ಕಟ್ಟಿಲ್ಲ. ಅವರು ಕಟ್ಟಿದ್ದು ಅನುಭವ ಮಂಟಪ. ಆ ಅನುಭವ ಮಂಟಪ ಇಡೀ ವಿಶ್ವದ ಮೊದಲ ಪಾರ್ಲಿಮೆಂಟ್ ಅಂತಕ್ಕಂಥದ್ದನ್ನ ನಾನು ನಿಮ್ಮ ಮುಂದೆ ಹೇಳಬೇಕು. ಇವತ್ತು ಇಂತಹ ಒಂದು ವೇದಿಕೆಯಲ್ಲಿ ಎಲ್ಲ ಜಗದ್ಗುರು ಪೂಜ್ಯರ ಆಶೀರ್ವಾದದಿಂದ ಪ್ರವೀಣ್ ಕಟ್ಟಿ ಅವರ ಅಧ್ಯಕ್ಷತೆಯಲ್ಲಿ ಅವರ ಗೆಳೆಯರ ಬಳಗದಲ್ಲಿ ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀರಿ. ಆ ಬಸವೇಶ್ವರ ಸ್ವಾಮಿಗಳ ಆಶೀರ್ವಾದ ಇರಲಿ ಅಂತ ಹೇಳ್ದ ನಿಮಗೆಲ್ಲರಿಗೂ ಅನಿಸ್ಬೋದು, ಯಾಕಪ್ಪ ಮಲ್ಲಿಕಾರ್ಜುನ್ ಖರ್ಗೆ ಬರೋ ಧ್ವನಿ ಹಿಂಗದಕ್ಕೈತಿ, ಮಲ್ಲಿಕಾರ್ಜುನ್ ಖರ್ಗೆ ಬರೋ ಧ್ವನಿ ಹಿಂಗದಕ್ಕೈತಿ ಅಂತೇಳಿ. ನಮ್ಮ ಧ್ವನಿ ಹಿಂಗದಕ್ಕೈತಿ ಅಂದ್ರ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿ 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 ನಮ್ಮ ಧ್ವನಿ ಬಿದ್ದು ಬಿಟ್ಟೈತೆ ಅಂತ ಹೇಳ್ತಾ ನಮ್ಮ ಮಾತು ಮುಗ್ಸಾಕೋತೀವಿ. ಹೌದಿಲ್ರಿ?
ಈಗ ನಮ್ಮ ಕನ್ನಡ ಪರ ಹೋರಾಟ ಚಳವಳಿಗಾರ, ಕನ್ನಡಕ್ಕೆ ಕೂತು ಬಂದ್ರ ಅಲ್ಲಿರುವಂತಹ ಕನ್ನಡದ ಕಟ್ಟಾಳು ವಾಟಾಳ್ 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 ನಾಗರಾಜ್ ಅವರು. ಕರ್ನಾಟಕದಲ್ಲಿ ಈ ತರದ ಅತ್ಯುತ್ತಮವಾದಂತಹ ಭಕ್ತಿಯ ಪರಂಪರೆ ಉಳ್ಳಂತಹ ಕಾರ್ಯಕ್ರಮಗಳನ್ನ ಮಾಡಬೇಕು. ವಿಶೇಷವಾಗಿ ಬಸವೇಶ್ವರರ ಜಯಂತ್ಯುತ್ಸವ ನಿರಂತರವಾಗಿ ಸಾಗ್ತಾ ಇರಬೇಕು. ಕರ್ನಾಟಕದಲ್ಲಿ ಕನ್ನಡವನ್ನ ಮಾತನಾಡಬೇಕು. ಒಂದು ವೇಳೆ ಮಾತಾಡದೆ ಹೋದ್ರೆ ಜಿಲ್ಲಾದ್ಯಂತ ರಾಜ್ಯಾದ್ಯಂತ ಬಸ್ ಬಂದ್, ಆಟೋ ಬಂದ್, ಸೈಕಲ್ ಬಂದ್, ಲಾರಿ ಬಂದ್, ಟ್ರೇನ್ ಬಂದ್, ವಿಮಾನ ಬಂದ್, ಮಾತ್ ಬಂದ್, ಸೌಂಡ್ ಬಂದ್, ಬೆಳಗ್ಗೆ ಗೆದ್ರೆ ಎರಡು ಬಂದ್. ಏನ್ ಸರ್ ಇದು ಬೆಳಿಗ್ಗೆ ಎದ್ದು ಎರಡು ಬಂದಂದ್ರೆ? ಹುಡುಗಾಟ ಆಡ್ತೀರೇನ್ರಿ? ಬೆಳಿಗ್ಗೆ ಎದ್ದು ಎರಡು ಬಂದಂದ್ರೆ ಒಂದು ಪೇಪರ್ ಬಂದ್, ಎರಡು ಹಾಲ್ ಬಂದ್. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ನಾ ಇರೋ ಮನೆ ಬಾಡಿಗೆ, ಒಡಿರಿದಾವ್ ಚಪ್ಪಾಳೆ ಹಲಗೆ ಹಲಗೆ ಹಲಗೆ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಧನ್ಯವಾದಗಳು. ಈ ಒಂದು ವೇದಿಕೆಗೆ ನಮಗೆ ಮಾಡಿಕೊಂಡಂತಹ ಎಲ್ಲ ಗುರು ಹಿರಿಯರಿಗೆ, ಹಾಗೆ ನಮ್ಮ ಪ್ರಕಾಶ್ ಜಾಡ್ರ ಸರ್ಗೆ, ಹಾಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತಹ ನಿರಂತರವಾಗಿ ಸಮಾಜ ಸೇವೆಯಲ್ಲಿ, ಶಿಕ್ಷಣ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವಂತಹ ಸಮಾಜ ಸೇವಕರು, ನಮ್ಮಂತಹ ಕಲಾವಿದರ ಕಣ್ಮಣಿ ಆಗಿರುವಂತಹ ನಮ್ಮ ಪ್ರವೀಣಣ್ಣ ಕಟ್ಟಿಯವರು ಕೂಡ ಧನ್ಯವಾದಗಳು.